N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಧರಣಿ ಸತ್ಯಾಗ್ರಹಕ್ಕೆ ಜಯ ಕರ್ನಾಟಕ ಸಂಘಟನೆ ಬೆಂಬಲ. ಜೇವರ್ಗಿ ಪಟ್ಟಣದಲ್ಲಿ ಸರ್ಕಾರದ ಕೊಳಚೆ ನಿರ್ಮೂಲನೆ ಮಂಡಳಿ ಸ್ಲಂ ಬೋರ್ಡ್ ವತಿಯಿಂದ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ ಇಪ್ಪತ್ತರಲ್ಲಿ ನಾಲ್ಕುನೂರು, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಏಳ್ನೂರ ಐವತ್ತು, ಒಟ್ಟು ಹನ್ನೊಂದು ನೂರ ಐವತ್ತು ಮನೆಗಳು ಮಂಜೂರಾಗಿದ್ದು, ಇದರಲ್ಲಿ ಸ್ಲಂ ಬೋರ್ಡ್ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಸೇರಿ ಸರ್ಕಾರದ ಎರಡ್ ಎರಡ್ ಸಾವಿರದ ಹದಿನಾರರ ಸ್ಲಂ ನೀತಿಯನ್ನು ಸಂಪೂರ್ಣವಾಗಿ ಉಲ್ಲಂಘಿಸಿ ಒಂದೇ ಒಂದು ಮನೆ ಕೂಲಿ ಕಾರ್ಮಿಕರಿಗೆ, ಕೃಷಿ ಕಾರ್ಮಿಕರಿಗೆ, ಆಟೋ ಡ್ರೈವರ್ಗಳಿಗೆ, ಕಟ್ಟಡ ಕಾರ್ಮಿಕರಿಗೆ ಕಟ್ಟಿಸಿಕೊಡದೆ ಸಂಪೂರ್ಣ ಹಣ ಲೂಟಿ ಮಾಡಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ತನಿಖೆ ನಡೆಸಲು ಸಾಮಾಜಿಕ ಹೋರಾಟಗಾರ ಈರಣ್ಗೌಡ ಪಾಟೀಲ್ ಗೊಳ್ಯಾಳ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹಕ್ಕೆ ಜಯ ಕರ್ನಾಟಕ ಸಂಘಟನೆ ಜೇವರ್ಗಿ ವತಿಯಿಂದ ಸಂಪೂರ್ಣ ಬೆಂಬಲ ನೀಡಲಾಯಿತು. ಈ ಸಂದರ್ಭದಲ್ಲಿ ಈರಣ್ಗೌಡ ಪಾಟೀಲ್, ತಾಲೂಕಾ ಅಧ್ಯಕ್ಷ ಭೀಮಾಶಂಕರ್ ಜನಿವಾರ್, ಜಿಲ್ಲಾ ವಕ್ತಾರ ಮಹಾಂತೇಶ್ ಹಾದಿಮನಿ, ಉಪಾಧ್ಯಕ್ಷ ಮುನೀರ್ ಪಾಷಾ, ತಾಲೂಕಾ ವಕ್ತಾರ ಸಿದ್ದನಗೌಡ ಮಾವನೂರ್, ಕಾರ್ಯದರ್ಶಿ ವೆಂಕಟೇಶ್ ಪಟ್ಟೇದಾರ್, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಪವಾರ್, ಖಜಾಂಚಿ ಕೃಷ್ಣ ರಾಠೋಡ್, ಯಲ್ಲಪ್ಪ ದೋರಿ ಇತರರು ಉಪಸ್ಥಿತರಿದ್ದರು.
ನಡೀತಿರ್ತಕ್ಕಂಥ ಈ ಒಂದು ಏನು ಸ್ಲಮ್ ಬೋರ್ಡ್ ಹಗರಣ ಇದೆ, ಈ ಒಂದು ಸ್ಲಮ್ ಬೋರ್ಡ್ ಹಗರಣ ಅಂತಿಂತ ಹಗರಣ ಅಲ್ಲ. ಈ ಒಂದು ಹಗರಣನ ನಮ್ಮ ಜೇವರ್ಗಿಯ ವಿರೋಧ ಪಕ್ಷಗಳಾದಂಥ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಇವೆರಡರಲ್ಲಿ ಒಂದು ಪಕ್ಷ ಆದ್ರೂ ಕೂಡ ಏನದ ಈ ಒಂದು ಹಗರಣದ ಬಗ್ಗೆ ಧ್ವನಿ ಎತ್ತಿ ಇಲ್ಲಿನ ಶಾಸಕರ ಏನದ ಒತ್ತಡ ಏರಿಯಿಂದ ಶಾಸಕರ ರಾಜೀನಾಮೆ ಕೂಡ ಏನದ ಪಡಿತಕ್ಕಂಥ ಒಂದು ಅವಕಾಶ ಇದ್ರೂ ಕೂಡ ಏನದ ಈ ಒಂದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎರಡೂ ಪಕ್ಷಗಳೇನದ ಯಾವುದೇ ರೀತಿ ಇದು ಬರ್ಲಾರ್ದೇನೆ ಕೂತ್ಕೊಂಡಿರ್ತಂದ್ರೆ ಈ ಭ್ರಷ್ಟ ಕಾಂಗ್ರೆಸ್ ಪಕ್ಷದ ಏನು ಶಾಸಕರೇನಿದ್ದಾರೆ ಅಜಯ್ ಸಿಂಗ್ ಅವರು, ಇವರು ಬೆಂ ಈ ಒಂದು ಅಜಯ್ ಸಿಂಗ್ ಅವರ ರಕ್ಷಣೆಗೆ ಈ ಬಿಜೆಪಿ ಮತ್ತು ಜೆ ಡಿ ಎಸ್ ಎರಡೂ ಕೂಡ ಏನದ ಇವ್ರು ಬೆಂಬಲಕ್ಕೆ ನಿಂತಾವೆ ಅನ್ನೋಂಥ ಒಂದು ಅನುಮಾನ ಕೂಡ ಏನದ ನಮಗೆ ಬರ್ತಾ ಇದ್ದಾವೆ. ಅದಕ್ಕೋಸ್ಕರ ಇವತ್ತು ಜೇವರ್ಗಿಯಲ್ಲಿ ಬ ಏನೇ ಅನ್ಯಾಯ ಆದ್ರೂ ಕೂಡ ಏನದ ನಾವು ಸಾಮಾಜಿಕ ಹೋರಾಟಗಾರರಲ್ಲಿ ಏನದ ನಾವು ಸಾಕಷ್ಟು ಬಾರಿ ಏನದ ಹೋರಾಟಗಳನ್ನು ಕೂಡ ಮಾಡಿದ್ದೀವಿ. ಈಗ ಏನದ ಈ ಒಂದು ಸ್ಲಮ್ ಬೋರ್ಡ್ ವಿರುದ್ಧ ಕೂಡ ಏನದ ನಾವು ಅನಿರ್ದಿಷ್ಟವಾದ ಒಂದು ಧರಣಿ ಸತ್ಯಾಗ್ರಹ ಕೂಡ ಏನದ ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ನಾವು ಕೂಡ ಯಾವಾಗಲೂ ನಾವು ಜೇವರ್ಗಿಯಲ್ಲಿ ಹೋರಾಟ ಮಾಡ್ಬೇಕಾದ್ರೆ ನಾವು ಈರಣ್ಗೌಡ ನಾವು ಒಬ್ಬನೇ ಏನನ್ನಂತ ಭಾವನೆ ನನ್ನ ಬಳಿ ಯಾವತ್ತೂ ಕೂಡ ಬಂದಿಲ್ಲ. ನನ್ನ ನನ್ನ ಜೊತೆ ನನ್ನ ಹೋರಾ ಹೋರಾಟಕ್ಕೆ ಏನದ ಎಲ್ಲ ಸಂಘಟನೆದ ಜೊತೆಗೆ ಮತ್ತು ಜೇವರ್ಗಿ ತಾಲೂಕಿನ.
ಎಲ್ಲರೂ ಕೂಡ ಏನದ ನನ್ನ ಬೆಂಬಲಕ್ಕಿದ್ದಾರೆ ಅನ್ನೋ ಒಂದು ಒಂದು ಮನೋಭಾವನೆಯಿಂದ ನಾನು ಏನದ ಹೋರಾಟ ಏನದ ಪ್ರಾರಂಭ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಈಗ ಇನ್ನು ಮುಂದೆ ತಾವು ಕೂಡ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ಏನದ ಹಿಂದಕ್ಕೆ ಸರಿಬೇಡ್ರಿ ಅಂತ ಹೇಳಿ. ಇವತ್ತು ನಿಮ್ಮಂಥವ್ರೆಲ್ಲ ಹೋರಾಟಗಾರರು ನಾನು ಹಿಂದಿದ್ರೆ ನಾನು ಯಾವುದೇ ಕಾರಣಕ್ಕೂ ಏನದ ಈ ಒಂದು ಹೋರಾಟದಿಂದ ಏನದ ಹಿಂದೆ ಹಿಂದೆ ಸರಿಲಕ್ಕೆ ಅಂತ ಸಾಧ್ಯನೇ ಇಲ್ಲ. ಮತ್ತೇನದ ಈ ಒಂದು ಏನು ಹನ್ನೊಂದು ನೂರು ಮನೆಗಳಲ್ಲಿ ಏನು ಅವ್ಯವಹಾರ ಆಗಿದ್ದಾವೆ, ನಾವು ಈಗಾಗಲೇ ಏನದ ನಾವು ತಹಸೀಲ್ದಾರ್ ಮುಖಾಂತರ ಮನವಿ ಪತ್ರ ಕೂಡ ಏನದ ಸಲ್ಲಿಸಿದ್ದೀವಿ ಡಿ ಸಿ ಅವರಿಗೆ. ನಾನು ಬೇಡಿಕೆ ಒಂದು ಎರಡೇ ಇಟ್ಟಿದ್ದೀನಿ, ಏನು ಸ್ಲಮ್ ಬೋರ್ಡ್ ಏನು ನೀತಿ ಏನು ಆದೇಶ ಏನಿದೆ ಸರ್ಕಾರದ ಆದೇಶ, ಅದ್ರ ಪ್ರಕಾರ ಏನದ ಮನೆಗಳು ಆಗಿದ್ದಾವೆ ಏನಿಲ್ಲ ಅದನ್ನು ನಾವೇನದ ತನಿಖೆ ಮಾಡಿ ಅಂತ ರಿಪೋರ್ಟ್ ಕೊಡ್ಬೇಕಂತೇಳಿ ಒಂದು ಎರಡೇ ಎರಡೇ ಅಂತ ನಾವು ಜಿಲ್ಲಾಧಿಕಾರಿಗಳಿಗೆ ಅಂತ ಬೇಡಿಕೆ ಬೇಡಿಕೆ ಇಟ್ಟಿದ್ದೀವಿ. ತಹಸೀಲ್ದಾರ್ ಅವರನ್ನು ಕೂಡ ಏನದ ನಮ್ಮ ಹೋರಾಟ ಸ್ಪಂದಿಸಿ ಏನದ ಮನವಿ ಪತ್ರ ಸ್ವೀಕಾರ ಮಾಡಿ ಡಿ ಸಿ ಮೇಡಮ್ ಅವರಿಗೆ ಅಂತ ಕಳಿಸಿಕೊಡ್ತೀವಿ ಅಂತ ಹೇಳಿದ್ದಾರೆ. ಜಿಲ್ಲಾಧಿಕಾರಿಗಳ ಮೇಲೆ ಏನದ ನಮಗೂ ಕೂಡ ಏನದ ವಿಶ್ವಾಸ ಇದೆ, ಆದಷ್ಟು ಬೇಗ ಏನದ ಈ ಒಂದು ಹಗರಣ ಏನದ ತನಿಖೆ ಮಾಡಿ ಏನದ ವರದಿ ಸಲ್ಲಿಸ್ತಾರ ಅನ್ನೋ ಒಂದು ನಂಬಿಕೆ ಕೂಡ ಏನದ ನಮಗೂನಾದ. ಒಂದು ವೇಳೆ ಜಿಲ್ಲಾಧಿಕಾರಿಗಳು ಯಾವುದೇ ಒಂದು ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ತಾವು ಏನಾದ್ರೂ ಈ ಒಂದು ಸ್ಲಮ್ ಬೋರ್ಡ್ ಹಗರಣ ಏನಾದ್ರೂ ತಾವು ಒಂದು ವಿಳಂಬ ನೀತಿ ಅನುಸರಿಸಿದ್ರಪ್ಪ ಅಂದ್ರೆ ಈ ಒಂದು ನಮ್ಮ ಒಂದು ಹೋರಾಟ ಏನದ ಇನ್ನಷ್ಟು ಏನದ ಉಗ್ರ ಸ್ವರೂಪ ಹೋರಾಟ ಪಡಿಕೋ ಪಡಿಬೇಕಾಗ ಪಡಿತದೆ ಅನ್ನೋ ಒಂದು ಎಚ್ಚರಿಕೆ ಕೊಡುತ್ತಾ, ಮತ್ತು ಈ ನಮ್ಮ ಒಂದು ಹೋರಾಟಕ್ಕೆ ತಾವು ಜೇವರ್ಗಿ ತಾಲೂಕಿನ ಜಯ ಕರ್ನಾಟಕ ಸಂಘಟನೆ ಅಧ್ಯಕ್ಷರಾದಂಥ ಭೀಮಾಶಂಕರ್ ಬಿಲ್ಲಾಳ್ ಅವರಾಗಿರ್ಬೋದು, ಮತ್ತು ನಮ್ಮ ಪರಮೇಶ್ವರ್ ನಾಯಕ ಆಗಿರ್ಬೋದು, ಮತ್ತು ನಮ್ಮ ಸಿದ್ದನಗೌಡ ಆಗಿರ್ಬೋದು, ಮತ್ತು ಎಲ್ಲ ಪದಾಧಿಕಾರಿಗಳೇನದ ನಮ್ಮ ಸಾಮಾಜಿಕ ಹೋರಾಟಗಾರರಿಂದ ಹೃತ್ಪೂರ್ವಕವಾಗಿ ಅಂತ ಒಂದು ಅಭಿನಂದನೆಗಳನ್ನು ಸಲ್ಲಿಸಿ ಏನದ ಮಾತಾಡ್ಲಿಕ್ಕೆ ಅಂತ ನನಗೆ ಇಲ್ಲಿವರೆಗೂ ಅವಕಾಶ ಮಾಡಿಕೊಟ್ಟಿರೋಂಥ ತಮ್ಮೆಲ್ಲರಿಗೂ ಕೂಡ ವಂದಿಸಿ ಏನದ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವರ ಒಂದು ಹೋರಾಟಕ್ಕೆ ಯಾವಾಗಲೂ ನಮ್ಮ ಜ ಜೈ ಕರ್ನಾಟಕ ಸಂಘಟನೆ ಯಾವಾಗಲೂ ನಿಮ್ ಜೊತೆಗಿರ್ತಕ್ಕಂಥ ಇರ್ತದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಯಾಕಂತಂದ್ರೆ ಜೇವರ್ಗಿಯಲ್ಲಿ ಬಹಳಷ್ಟು ಸಮಸ್ಯೆಗಳಿವೆ. ಮೊನ್ನೆ ನಿನ್ನೆ ನೋಡಿದೆವು ಮಲ್ಲಾಬಾದ್ ಏತ್ ನೀರಾವರಿ, ಇವತ್ತ ಚಾಮನೂರ್ ಬ್ರಿಡ್ಜ್, ನರಗೋಳಿ ಬ್ರಿಡ್ಜ್ ಮತ್ತು ಕಳಪೆ ಕಾಮಗಾರಿಗಳು, ಕಳಪೆ ಕಾ ರೋಡ್ಗಳು. ಇವತ್ತೇನಾದ ಜೇವರ್ಗಿ ತಾಲೂಕಿನಲ್ಲಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎರಡೂ ಹೊಂದಾಣಿಕೆಯಾಗಿ ಈ ಜೇವರ್ಗಿ ತಾಲೂಕಿನಲ್ಲಿ ರಾಜಕೀಯ ಮಾಡ್ತಾ ಇದೆ. ಬಂಧುಗಳೇ, ಮುಂಬರುವ ದಿನಗಳಲ್ಲಿ ನಾವು ಹೋರಾಟ ರೋಡಿಗಿಳಿದು ಹೋರಾಟ ಮಾಡಿದಾಗ ಮಾತ್ರ ನಮಗ ಜೇವರ್ಗಿ ತಾಲೂಕಿನ ಜನರಿಗೆ ನ್ಯಾಯ ದೊರಕಂತ ಕೆಲಸ ಯಾರಾದ್ರೂ ಮಾಡ್ತಾರಪ್ಪ ಅಂತಂದ್ರೆ ಇವತ್ತು ನಮ್ಮ ಈರಣಗೌಡರು ಈಗಾಗಲೇ ಕೆಲವು ತಿಂಗಳುಗಳ ತಿಂಗಳುಗಳ ಹಿಂದೆ ಚೀಫ್ ಆಫೀಸರ್ ಮುನ್ಸಿಪಾಲಿಟಿ ಆಫೀಸ್ ಮುಂದೆ ಎಷ್ಟೋ ವರ್ಷ ಎಷ್ಟೋ ತಿಂಗಳುಗಳ ನಿರಂತರವಾದ ಒಂದು ಹೋರಾಟದ ಒಂದು ಒಂದು ಹೋರಾಟದ ಒಂದು ಇದರಿಂದಾಗಿ ನಮ್ಮ ಬಡವರಿಗೆ ಕೆಲವೊಂದು ಅನುಕೂಲಗಳಾಗಿವೆ. ಯಾಕಂತಂದ್ರೆ ಈರಣ್ಣಗೌಡರು ಒಬ್ಬರೇ ಅದಾರ, ಈರಣ್ಣಗೌಡರ ಜೊತೆಗೆ ಯಾರು ಇಲ್ಲ. ಈರಣ್ಣಗೌಡರು ಏನ್ ಮಾಡ್ತಾರ ಅಂತಕ್ಕಂಥ ಭಾವನೆ ನಮ್ಮ ಜೇವರ್ಗಿ ತಾಲೂಕಿನ ಎಲ್ಲಾ ಪಕ್ಷ ಪಕ್ಷದ ನಾಯಕರಿಗೆ ತಿಳಿಸುವುದೇನಂತಂದ್ರೆ, ಇವತ್ತು ಈರಣ್ಣಗೌಡರು ಒಬ್ಬರೇ ಹೋರಾಟ ಕೂಡ್ತಾ ಇಲ್ಲ, ಎಲ್ಲವ್ರು ನೀವು ಜೇವರ್ಗಿ ತಾಲೂಕಿನ ರಾಜಕೀಯ ಮಾಡೋರು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಯಾಕಂತಂದ್ರೆ ಯಾರಿಗಾದ್ರೂ ಬಡವರಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆದಾಗ ಇವತ್ತು ನಮ್ಮ ಜೈ ಕರ್ನಾಟಕ ಯಾರಿಗೂ ಬಿಡಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ನಾವು ಇಚ್ಛೆ ಪಡ್ತೇವೆ. ಯಾಕಪ್ಪ ಅಂತಂದ್ರೆ ನಾವು ಈಗ ಸುಮ್ಮನೆ ಕೆಲವೇ ದಿನ ನಮ್ಮ ಈರಣ್ಣಗೌಡರು ಫೋನ್ ಮಾಡಿ ಹೇಳಿದ್ರು, ನಾ ಇವತ್ತೇನದ ಸತ್ಯಾಗ್ರಹ ಕೂಡ್ಲಕತ್ತೀನಿ, ನಿಮ್ ಸಂಘಟನೆದವ್ರು ಬೆಂಬಲ ಮಾಡ್ರಿ ಅಂತಕ್ಕಂಥ ಒಂದು ಆದೇಶದ ಮೇರೆಗೆ ನಾವು ಬರೀ ಕೆಲವೇ ಜನಗಳು ಬಂದಿದ್ದೇವೆ. ಒಂದು ವೇಳೆ ಈ ಹೋರಾಟಕ್ಕೆ ಏನ್ರ ತಾವೇನಾದ್ರೂ ನೆಗ್ಲೆಕ್ಟ್ ಮಾಡಿದ್ರೆ ಈರಣ್ಣಗೌಡರು ಒಬ್ರೇ ಇವ್ರು ಏನ್ ಮಾಡ್ತಾರ, ಕೂಡ್ತಾರ, ಮನೆಗೆ ಹೋಗ್ತಾರ ಅಂತಕ್ಕಂಥ ಭಾವನೆ ನಿಂಬಲ್ಲಕ್ಕಿದ್ರೆ ಅದನ್ನ ತಮ್ಮ ತಲೆಯಂದು ತೆಗಿಬೇಕು. ಯಾಕಂತಂದ್ರೆ ಮುಂಬರುವ ದಿನಗಳಲ್ಲಿ ಮುಂಬರುವ ದಿನಗಳಲ್ಲಿ ಈರಣ್ಣಗೌಡರ ಬೆನ್ನೆಲುಬಿಗೆ ನಿಂದಿರ್ತೀವಿ. ಜೇವರ್ಗಿ ತಾಲೂಕಿನ ಸಾರ್ವಜನಿಕರ ಒಂದು ದೀನ ದಲಿತರ ಹಿಂದುಳಿದವರ ಪರವಾಗಿ ಈ ನಮ್ಮ ಜೈ ಕರ್ನಾಟಕ ಸಂಘಟನೆ ಇರ್ತದ. ಈರಣ್ಣಗೌಡ್ರೆ, ನೀ ಯಾವ್ದು ಯಾವುದೇ ಒಂದು ಕಾ ಹೆಜ್ಜೆ ಮುಂದಿಟ್ರಿ, ಹೆಜ್ಜೆ ಹಿಂದಕ್ಕಿಡ್ತಕ್ಕಂಥ ಕೆಲಸ ಮಾಡಬಾರ್ದು. ಯಾವಾಗ್ಲೂ ಜೈ ಕರ್ನಾಟಕ ಸಂಘಟನೆ ಎನಿ ಟೈಮ್ ಇಪ್ಪತ್ನಾಲ್ಕು ಗಂಟೆ ಇಂಟು ಸೆವೆನ್ ನೀವು ಯಾವಾಗ ಕರಿತೀರಿ ಯಾವಾಗ ನಮ್ಮ ಜೈ ಕರ್ನಾಟಕ ಸಂಘಟನೆ ನಿಮ್ ಜೊತೆಗಿರ್ತದ. ಒಳ್ಳೆ ಕಾರ್ಯಕ್ಕ ಒಳ್ಳೆ ಇದಕ್ಕೆ ನಾವೇನದ ಬೆನ್ ತಟ್ಟುವಂತ ಕೆಲಸ ನಾವು ನಮ್ಮ ಸಂಘಟನೆ ಮಾಡ್ತದ. ಈಗಾಗಲೇ ನಾವು ಚಾಮನೂರು ಬ್ರಿಡ್ಜ್ನವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿ ಇವತ್ತು ಫಸ್ಟ್ ಮುಂಜಾನೆ ನಿಂಬಲಕ್ಕೆ ಬರಬೇಕಾಗಿತ್ತು. ನಿಮ್ದು ಏನೋ ಒಂದ್ ಸ್ವಲ್ಪ ಇನ್ನ ನಾ ಇದು ಮಾಡ್ಕೊಳತ್ತೀನಿ ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ಚಾಮನೂರಿಗೆ ಹೋಗಿ ನಮ್ಮ ಜೈ ಕರ್ನಾಟಕ ಸಂಘಟನೆ ಎಲ್ಲಾ ಪದಾಧಿಕಾರಿಗಳು ಕೂಡಿ ಅವ್ರಿಗೆ ಬೆಂಬಲವನ್ನು ಸೂಚಿಸಿದ್ದೇವೆ. ಮುಂಬರುವ ದಿನಗಳಲ್ಲಿ ಈ ಹೋರಾಟಕ್ಕ ನೀವೇನೇ ನಿರ್ಧಾರ ತಗೊಂಡ್ರು ಒಳ್ಳೆ ನಿರ್ಧಾರ ತಗೊಂಡ್ರ ನಮ್ಮ ಜೈ ಕರ್ನಾಟಕ ಸಂಘಟನೆ ಯಾವಾಗಲೂ ನಿಮ್ ಜೊತೆಗೆ ಇರ್ತದ ಅಂತಕ್ಕಂಥ ಮಾತನ್ನು ಹೇಳಿ ಈಗ ಜೇವರ್ಗಿ ತಾಲೂಕಿನ ಎಲ್ಲಾ ರಾಜಕೀಯ ನಾಯಕರುಗಳಿಗೆ ತಿಳಿಸುವುದೇನಪ್ಪಾ ಅಂತಂದ್ರೆ, ತಾವ್ ಯಾರು ದಯವಿಟ್ಟು ಹೋರಾಟಗಾರರಿಗೆ ನೆಗ್ಲೆಕ್ಟ್ ಮಾಡಬಾರ್ದ್ರಿ. ಯಾಕಂತಂದ್ರ ಇವತ್ತು ಈರಣ್ಣಗೌಡರು ಒಬ್ಬರೇ ಹೋರಾಟ, ಇದು ಈರಣ್ಣಗೌಡರು ಒಬ್ಬರೇ ಹೋರಾಟ ಅಲ್ಲ, ಇಡೀ ಜೇವರ್ಗಿ ತಾಲೂಕಿನ ಬಡವರ ಒಂದು ಹೋರಾಟ. ಅವರೇ ಈರಣ್ಣಗೌಡರು ತಮ್ಮ ಮನಸ್ಸಲ್ಲಕ್ಕಾಗಿ ಕೂತಿಲ್ಲ. ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು ಜೇವರ್ಗಿ ತಾಲೂಕಿನ ಮತ ಬಾಂಧವರು. ಯಾಕಪ್ಪ ಅಂತಂದ್ರೆ ಸ್ಲಮ್ ಬೋರ್ಡ್ ಸ್ಲಮ್ ಬೋರ್ಡ್ ಅಂತವ್ರಿಗೆ ಆಗ್ಬೇಕು, ಬಡವರಿಗೆ ಬಡವರಿಗಾಗಿ.
ಹೋರಾಟಗಾರ ಈರಣ್ ಈರಣ್ಣಗೌಡ ಪಾಟೀಲ್ ಬಿಳಿಯಾಳ್ ಅವರ ಜೇವರ್ಗಿಯಲ್ಲಿ ಆದಂತ ಸ್ಲಂ ಬೋರ್ಡ್ ಹಗರಣದ ತನಿಖೆಗೆ ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಕ್ಕೆ ನಮ್ಮ ಜೇವರ್ಗಿ ತಾಲೂಕಿನ ಜಯ ಕರ್ನಾಟಕ ಸಂಘಟನೆ ಬೆಂಬಲ ವ್ಯಕ್ತಪಡಿಸುತ್ತಾ, ಬಂಧುಗಳೇ, ಜೇವರ್ಗಿಯ ಸ್ಲಂ ಬೋರ್ಡ್ ಹಗರಣ ಈ ಒಂದು ಮೈಸೂರ ಮೂಡಾಕ್ಕಿಂತಲೂ ಅತಿ ಒಂದು ದೊಡ್ಡ ಹಗರಣ. ಇಲ್ಲಿರ್ತಕ್ಕಂಥ ಕೆಲವು ವ್ಯಕ್ತಿಗಳು, ಗುತ್ತಿಗೆದಾರರು, ಅಂದ್ರೆ ಸಬ್ ಡಿವಿಷನ್ ಮುಖ್ಯ ಗುತ್ತಿಗೆದಾರರಲ್ಲ, ಒಂದು ವಿಭಾಗ ಸಬ್ ಡಿವಿಷನ್ ಗುತ್ತಿಗೆದಾರರು ಕೂಡಿಕೊಂಡು ಜೇವರ್ಗಿಯಲ್ಲಿ ಕಡುಬಡವರಿಗೆ ನಿರ್ಮಿಸಿಕೊಡ್ತಕ್ಕಂಥ ಮನೆಗಳನ್ನು ಯಾವುದೋ ಹಳ್ಳಿಗಳಲ್ಲಿರ್ತಕ್ಕಂಥ ವ್ಯಕ್ತಿಗಳ ಆಧಾರ್ ಕಾರ್ಡ್ ಚೇಂಜ್ ಮಾಡಿಗಿಸಿದ ಆ ಒಂದು ಫಲಾನುಭವಿಗಳ ಹೆಸರು ಲಿಸ್ಟ್ ಕೊಟ್ಟು ಆ ಒಂದು ಹಣ ಎಷ್ಟು ಬರುತ್ತದೆ, ಯಾವುದೇ ರೀತಿಯಿಂದ ಫಲಾನುಭವಿಗೆ ಮಾಹಿತಿ ನೀಡದೆ ಶ್ರೀಮಂತರಿಗೆ ಈ ಒಂದು ವಕ್ಫ್ ಸ್ಲಂ ಬೋರ್ಡ್ ಸ್ಲಂ ಬೋರ್ಡಿನ ಮನೆಗಳು ಶ್ರೀಮಂತರ ಪಾಲಾಗ್ತವೆ. ಈ ಒಂದು ಇಂಥ ಪರಿಸ್ಥಿತಿಯಲ್ಲಿ ಜೇವರ್ಗಿಯಲ್ಲಿ ನಡೀತಕ್ಕಂಥ ಯಾವ ಹೊಂದಾಣಿಕೆ ರಾಜಕೀಯಕ್ಕೆ ಈ ಒಂದು ಸ್ಲಂ ಬೋರ್ಡ್ ಹಗರಣವೇ ಸಾಕ್ಷಿ. ಯಾಕಂದ್ರೆ ಇಲ್ಲಿ ವಿರೋಧ ಪಕ್ಷವಂತೂ ನಾಪತ್ತೆಯಾಗಿದೆ, ಆಡಳಿತ ಪಕ್ಷದವರಂತೂ ಅಧಿಕಾರ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಹೊಂದಾಣಿಕೆ ರಾಜಕೀಯದಲ್ಲಿ ಬಡ ಮತ್ತು ಕೂಲಿ ಕಾರ್ಮಿಕರು ಕಷ್ಟ ಹೇಳುತ್ತಿರೋದಾಗಿದೆ. ಈ ಒಂತಹ ಒಂದು ಹೋರಾಟಕ್ಕೆ ನಮ್ಮ ಜಯ ಕರ್ನಾಟಕ ಸಂಘಟನೆ ಯಾವಾಗಲೂ ಸಂಪೂರ್ಣ ಬೆಂಬಲ ನೀಡುತ್ತದೆ. ಈ ಒಂದು ಹಗರಣ ತನಿಖೆಯಾಗುವವರೆಗೂ ನಾವು ಸಾಮಾಜಿಕ ಹೋರಾಟ ಈರಣ್ಣ ಈರಣ್ಣಗೌಡ ಅವರ ಜೊತೆಯಲ್ಲಿ ಇರ್ತೇವೆ ಅಂತೇಳಿ ಈ ಮೂಲಕ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸುತ್ತಾ, ಈ ನಿಟ್ಟಿನಲ್ಲಿ ನಮ್ಮ ಜಯ ಕರ್ನಾಟಕ ಸಂಘಟನೆಯ ಭೀಮಾಶಂಕರ್ ಬಿಲಾಡ್ ಅವರು ಮಾತನಾಡಲು ಕೇಳಿಕೊಳ್ಳುತ್ತೇವೆ.
ವಿಧಾನಸೌಧದ ಮುಂದಗಡೆ ನಮ್ಮ ಜೇವರ್ಗಿ ತಾಲೂಕಿನ ಸಾಮಾಜಿಕ ಹೋರಾಟಗಾರರಾದಂಥ ವೀರನಗೌಡ ಗುಳ್ಯಾಳರವರೇ, ಇವತ್ತೊಂದು ದಿವಸ ಏನು ಬಡವರಿಗೆ ಬೀದಿಗೆ ನಿಲ್ಲಿಸಿ ಶ್ರೀಮಂತರಿಗೆ ಅರಮನೆ ಕಟ್ಟಿಕೊಟ್ಟ ಸ್ಲಂ ಬೋರ್ಡ್ ಅಧಿಕಾರಿಗಳು ಮತ್ತು ಇದಕ್ಕೆ ಸಂಬಂಧಪಟ್ಟ ಜೈಗಳು ಏನು ಈಗ ತನಿಖೆಗೆ ಒತ್ತಾಯಿಸಿ ನಮ್ಮ ಏನು ಈರಣ್ಣಗೌಡ ಗುಳ್ಯಾಳವರು ಏನದ ಇವತ್ತ ಆ ಟೆಂಟ್ ಅನ್ನು ಹಾಕೊಂಡು ಅನು ಅನಧಿಕೃತವಾದ ಸತ್ಯಾಗ್ರಹವನ್ನು ಕುಂತಕ್ಕಂಥದ್ದು ಇವತ್ತ ಅವರ ಜೊತೆಯಾಗಿ ನಮ್ಮ ಜೇವರ್ಗಿ ತಾಲೂಕಿನ ಜೈ ಕರ್ನಾಟಕ ಸಂಘಟನೆ ಇವತ್ತು ಅವರ ಜೊತೆಯಾಗಿ ಬೆಂಬಲವನ್ನು ಸೂಚಿಸತಕ್ಕಂಥದ್ದು ನಮಗೆ ಅವರ ಜೊತೆಯಾಗಿರ್ತಕ್ಕಂಥದ್ದು ನಮಗೂ ಹೆಮ್ಮೆ ಅನಿಸ್ತದೆ. ಈಗಾಗಲೇ ನಮ್ಮ ಜೈ ಕರ್ನಾಟಕ ತಾಲೂಕು ಅಧ್ಯಕ್ಷರಂತ ಭೀಮಾಶಂಕರ್ ಗುಳ್ಳಾಳ್ ಅವರು ಕೂಡ ಇವತ್ತ ಅವರು ಈ ಒಂದು ಅರ್ಜಿ ಅಹಿಂಸ ಧರಣಿ ಸತ್ಯಾಗ್ರಹ ಜೊತೆಗೆ ಮಾತಾಡಿದ್ದಾರೆ ಮತ್ತು ನಮ್ಮ ಪರಮೇಶ್ ಬಿರಾಳಣ್ಣವರು ಕೂಡ ಮಾತಾಡಿದ್ದಾರೆ. ಇದಕ್ಕೆ ಸೂಕ್ತವಾದ ಒಂದು ತನಿಖೆ ಕೂಡ ಆಗ್ಬೇಕು. ಬಹಳ ವರ್ಷದಿಂದ ಇದು ಏನು ಸ್ಲಮ್ ಬೋರ್ಡ್ ಇರ್ತಕ್ಕಂಥ ಬಡವರಿಗೆ.